ಅಮ್ಮ ನಮಸ್ತೆ, ಆಶೀರ್ವಾದ ಮಾಡಿ.
ನಮಸ್ತೆ, ಒಳ್ಳೇದಮ್ಮ, ಚೆನ್ನಾಗಿರು. ಸೌಮ್ಯ, ನಿಂಗೆ ಜ್ಞಾಪಕ ಇದೆಯಾ, ನಾವಿಬ್ಬರು ಆನೆಗೊಂದಿನಲ್ಲಿ ಒಬ್ರಿಗೊಬ್ರು ಪರಿಚಯ ಆಗಿದ್ದು.
ಹೇಳಿ ಅಮ್ಮ. ಹಾಂ,
ಅಲ್ಲಿ ಬಂದು ನೀನು ಮಾತಾಡ್ಸಿದ್ದು, ಅಲ್ಲಿ ರಾಯರ ಮಠದ ಎದುರುಗಡೆ.
ಹೌದು ಹೌದು, ಹಾಂ,
ನೀನು ತುಂಬ ರಾಯರ ಭಕ್ತೆ, ಹೌದಾ?
ಹೌದಮ್ಮ,
ಅಲ್ಲಿಂದ ನವಬೃಂದಾವನದಲ್ಲಿ ಆಗಲೇ ಒಂದು ರೀಲ್ ಮಾಡಿಬಿಟ್ಟು, ನೀನು ರೀಲ್ ರಾಣಿ ಆಯಿತಾ? ಅದ್ರ ಆ ರೀಲಿಂದ ನಾವು ಇಲ್ಲಿಗೆ ಬಂದಮೇಲೂ ನಮ್ಮ ಪರಿಚಯ ಮುಂದುವರಿತು.
ಹಾಂ, ಹೌದಮ್ಮ,
ಹಾಗೆ ಆ ಕಾಂಟ್ಯಾಕ್ಟಲ್ಲಿ ಶ್ರೀನಿವಾಸದೊಂದು ಸಿನಿಮಾ ಮನುಷ್ಯರು ಸರ್ ಮನುಷ್ಯರಲ್ಲಿ ನೀನು ನನ್ನ ಮಾತಿಗೆ ಬೆಲೆ ಕೊಟ್ಟು ಪಾತ್ರ ಮಾಡಿದೆ. ಯಾವ ಜನ್ಮದ ಪುಣ್ಯನೋ, ನಾನೊಂದು ಸಂಕೀರ್ತನ ಅಂತ ಸಿನಿಮಾ ತೆಗಿತಾ ಇದ್ದೀನಲ್ಲ, ಈ ಸಂಕೀರ್ತನ ಅನ್ನೋ ಸಿನಿಮಾದಲ್ಲಿ ಇದು ರಾಯರ ಹಿಂದಿನ ಜನ್ಮ, ವ್ಯಾಸರಾಜರದು ಕೃಷ್ಣದೇವರಾಯನ ಕಾಲದಲ್ಲಿ ಇದ್ದಿದ್ದು.
ಹಾಂ ಹಾಂ,
ಆ ಆ ಜನ ಆ ಸಿನಿಮಾದಲ್ಲಿ ನಿನಗೆ ಒಂದು ಪಾತ್ರ ಇವಾಗ, ಹೌದಾ?
ಹ್ಞೂ, ಹೌದು,
ಇವತ್ತು ನಾನು ನಿನ್ನ ಆಡಿಷನ್ಗೆ ಅಂದ್ಬಿಟ್ಟು ಕರೆಸಿದ್ವಿ.
ಹಾಂ, ಹ್ಞೂ,
ಆದರೆ ಈ ಕ್ಯಾರೆಕ್ಟ್ರಿಗೆ ನಿಜವಾಗ್ಲೂ ನೂರಾರು ಜನ ನಮ್ಮ ತಲೆಯಲ್ಲಿ ಬಂದಿದ್ರು.
ಹಾಂ,
ಆದರೆ ದೇವರ ಅನುಗ್ರಹದಲ್ಲಿ ನೀನೇ ಈ ಪಾತ್ರ ಮಾಡಬೇಕು ಅಂತಿತ್ತೇನೋ, ಅದಕ್ಕೆ ನಮ್ಮ ಡೈರೆಕ್ಟ್ರು ನಿನ್ನನ್ನು ಒಪ್ಪಿದ್ದಾರೆ.
ಹ್ಞೂ, ಹಾಂ,
ಇರೋದೇ ಒಂದು ಮೂರು ಮತ್ತೊಂದು ಲೇಡೀಸ್ ಕ್ಯಾರೆಕ್ಟ್ರು, ಅದರಲ್ಲಿ ನಿನ್ನ ನೀನೇ ಮಾಡಬೇಕು ಅಂದಮೇಲೆ ಇದು ಈ ರಾಯರ ಆಶೀರ್ವಾದನೇ, ಹೌದಾ?
ಹಾಂ, ಹೌದು, ಖಂಡಿತಮ್ಮ.
ನೀನು ದಿನಾಗ್ಲೂ ಮಾಡ ಅಂತ ಮನಸ್ಫೂರ್ತಿ ನೀ ರಾಯರನ್ನ ಭಕ್ತಿಪೂರ್ವಕವಾಗಿ ಸೇವಿಸೋದ್ರಿಂದ ಅವರು ನಿನಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡಿದ್ದಾರೆ. ಅದ್ರ ಜೊತೆಗೆ ನಾನು ಅವಳು ತುಂಬ ಭಕ್ತೆ, ಅವಳು ಈ ಸಿನಿಮಾದಲ್ಲಿ ಮಾಡಬೇಕು ಅಂತ ತುಂಬ ನಮ್ಮ ಇವ್ರಿಗೆಲ್ಲ ಹೇಳಿದ್ದೆ.
ಹ್ಞೂ, ಹಾಂ,
ಅದು ನೋಡು, ಅದು ನಾವು ಹೇಳೋದಲ್ಲ, ದೇವರು ನಾವು ನಿಮಿತ್ತರಷ್ಟೇ, ಅದು ನಿನ್ನ ನಡೆಸಿದ್ದಾನೆ.
ಹೌದು.
ಇದ್ರ ಇದು ಸಕ್ಸಸ್ಸು ಎಲ್ಲರಿಗೂ ಸೇರಿದ್ದಮ್ಮ, ಇದು ದೇವ್ರಿಗೆ ಅರ್ಪಿತ. ಆ ಕೃಷ್ಣನೇ ಚೆನ್ನಾಗಿ ನಡೆಸ್ಬೇಕು ನಿನಗೆ. ದೇವ್ರು ಒಳ್ಳೇದು ಮಾಡಿ ಚೆನ್ನಾಗಿ ಕಾಪಾಡಿ ಮುಂದೆ ಬರೋ ಹಾಗೆ ಮಾಡಿ ನಿನ್ನ ನಿನ್ನ ಮಗಳನ್ನ ಎಲ್ಲರನ್ನೂ ದೇವ್ರು ಚೆನ್ನಾಗಿಟ್ಟಿರ್ಲಿ.
Thanks ಅಮ್ಮ. ನನ್ನನ್ನು ನೋಡಿ ಸ್ವಂತ ಅವ್ರ ಮಕ್ಳಿಗಿಂತ ಅವ್ರ ಮನೆ ಮಗಳು ಥರನೇ ನನ್ನನ್ನು ಇವತ್ತಿಗೂ ನೋಡ್ತಾರೆ. ಬಂದರೆ ನನ್ನನ್ನು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಬಂದ ತಕ್ಷಣ ಅವ್ರು ಏನೂ ಮಾಡಲ್ಲ, ಫಸ್ಟು ಕುಡಿಯೋಕೆ ಕಾಫಿ ಕೊಡಬೇಕು, ಇಲ್ಲ ನೀರು ಕೊಡಬೇಕು, ಇಲ್ಲ ಜ್ಯೂಸ್ ಕೊಡಬೇಕು, ಆಮೇಲೆ ಮಾತಾಡೋಣ, ಫಸ್ಟು ಜ್ಯೂಸು ನೀರು ಕುಡಿದು ಆಮೇಲೆ ಕೂತ್ಕೋ ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿ ನಮಗೆ ಪ್ರೀತಿ ಕೊಟ್ಟಿದ್ದಾರೆ ಅಮ್ಮ. ಅಮ್ಮ ನನಗೆ ಎಲ್ಲಿ ಸಿಕ್ಕಿದ್ರು ಅಂದರೆ ರಾಯರ ಸನ್ನಿಧಿಲಿ. ಇವತ್ತು ನೋಡಿ ಅಮ್ಮನ ಜೊತೆ ಎರಡನೇ ಮೂವಿ ಮಾಡ್ತಿದ್ದೀನಿ. ಅಮ್ಮನೇ ನನಗೆ ಫೋನ್ ಮಾಡಿ ನಿನಗೆ ಈ ಥರ ಒಂದು ಅವಕಾಶ ಮಾಡಿಕೊಡ್ತಿದ್ದೀನಿ, ಬಂದು ನೀನು ಆ್ಯಕ್ಟ್ ಮಾಡು, ಇವತ್ತು ಬಾ ಮನೆಗೆ ಅಂತ ಕರೆದ್ರು. ಇವತ್ತು ಡೈರೆಕ್ಟ್ರು ಎಲ್ಲರನ್ನೂ ಮಾತಾಡಿಸಿ ಎಲ್ಲರೂ ಓಕೆ ಮಾಡಿ ಇವತ್ತು ಸೆಲೆಕ್ಷನ್ನು ಕೂಡ ಆಯಿತು. ಶೂಟಿಂಗು ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಆಗ್ತಿದೆ. ಅಮ್ಮ ಮಾಡ್ತಾ ಇರುವಂಥ ಮೂವಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you so much.
ನಿನಗೆ ಲಕ್ಷಾಂತರ ಸ ಫಾಲೋವರ್ಸ್ ಇದಾರಲ್ವಾ, ಅವ್ರಿಗೆಲ್ಲ ನೋಡಕ್ಕೆ ಹೇಳು.
ಇಷ್ಟೆಲ್ಲ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂದರೆ ರಾಯರು ಯಾವುದೋ ಒಂದು ಮೂಲೆಯಲ್ಲಿ ಎಲ್ಲೋ ಒಂದು ಕಡೆ ತಳ್ತಾ ಇರ್ತಾರೆ, ಹೋಗ್ತಾ ಇರು ಮಗಳೇ ಅಂತ.
ಹ್ಮ್
ಹಾಗಾಗಿ ನನಗಿವತ್ತು ಈ ಮೂವಿಲಿ ಮಾಡ್ತೀನಿ ಅನ್ನೋದು ನನ್ನ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ. ಇಷ್ಟಕ್ಕೆಲ್ಲ ಕಾರಣ ರಾಯರ ಅನುಗ್ರಹ, ಅಮ್ಮನ ಆಶೀರ್ವಾದ.
ಇಲ್ಲಮ್ಮ, ದೇವರ ಅನುಗ್ರಹ. ಇದು ಮುಂದಿನ ಪೀಳಿಗೆಗೆ ನಾವು ಕೊಡ್ತಾ ಇರೋ ಅಂತ ಒಂದು ಕಿರು ಕಾಣಿಕೆ ಅನ್ಕೊಂಡಿದ್ವಿ. ಯಾಕೆ ಅಂದರೆ ನಮ್ಮ ಸಂಸ್ಕೃತಿ ನಮ್ಮ ಇದು ಮರ್ತೋಗ್ಬಾರ್ದು. ಕೃಷ್ಣದೇವರಾಯನ ಕಾಲದಲ್ಲಿ ಇದ್ದಂಥ ಯತಿಗಳ ದಾಸರ ಸಮಾಗಮ ಇದು. ಸಂಗೀತ ಪ್ರಧಾನವಾಗಿರೋದು, ಒಳ್ಳೊಳ್ಳೆ ಆ್ಯಕ್ಟ್ರುಗಳು, ಒಳ್ಳೊಳ್ಳೆ ಟೆಕ್ನಿಕಲ್ ಟೀಮು ಎಲ್ಲ ಇದೆ. ನೀವೆಲ್ಲರೂ ನೋಡಿ ಇದನ್ನು ಆಶೀರ್ವಾದ ಮಾಡಬೇಕು.
Thank you so much.
ಎಲ್ಲರಿಗೂ ನಮ್ಮ ಇಬ್ರದ್ದು ಧನ್ಯವಾದಗಳನ್ನ ಹೇಳ್ತೀವಿ.